ಅಂತಾರಾಷ್ಟ್ರೀಯ ಕ್ರೀಡಾಪಟು ಮನೆಗೆ ಇಲ್ಲ ರಸ್ತೆ, ಕೊಟ್ಟ ಮಾತನ್ನ ಮರೆತ್ರ ಶಾಸಕರು. ರಾಜಕಾರಣಿಗಳು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಿಲ್ಲ ಎನ್ನುವುದಕ್ಕೆ ಇಲ್ಲೊಂದು ನೈಜ ಉದಾಹರಣೆ ಇದೆ. ಹೌದು, ಇಡೀ ದೇಶವೇ ಹೆಮ್ಮೆ ಪಡುವ ಸಾಧನೆಯನ್ನ ಕೊಪ್ಪ ತಾಲೂಕಿನ ಶಾನುವಳ್ಳಿಯ ಸ್ನೇಹ ಅವರು ಮಾಡಿದ್ರು. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನ ಬೆಳ್ಳಿಯ ಪದಕ ಪಡೆದು ಇಡೀ ದೇಶವೇ ಹೆಮ್ಮೆ ಪಡುವ ಕೆಲಸ ಮಾಡಿದ್ರು. ಅಲ್ಲದೆ ದೇಶದ ಅತಿ ವೇಗದ ಮಹಿಳಾ ಓಟಗಾರ್ತಿ ಎನ್ನುವ ಹಿರಿಮೆಗೆ ಪಾತ್ರವಾಗಿದ್ರು. ಇಷ್ಟೆಲ್ಲಾ ಸಾಧನೆ ಮಾಡಿರುವ ಸ್ನೇಹ ಅವರ ಮನೆಗೆ ಹೋಗಲು ರಸ್ತೆಯೇ ಇಲ್ಲದಿರುವುದು ಬೇಸರದ ಜೊತೆಗೆ ನಮ್ಮ ಆಡಳಿತ ವ್ಯವಸ್ಥೆಯ ಕರ್ಮಕಾಂಡವಿದು. ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಶೃಂಗೇರಿ ಕ್ಷೇತ್ರದ ಶಾಸಕರು ಸ್ನೇಹ ಅವರ ಮನೆಗೆ ಸನ್ಮಾನ ಮಾಡಲು ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಇದೇ ಮಣ್ಣಿನ ರಸ್ತೆಯಲ್ಲಿ ಜಾರಿ ಬಿದ್ದಿದ್ರಂತೆ. ಆಗ ರಸ್ತೆ ಮಾಡಿಕೊಡುವ ಭರವಸೆ ನೀಡಿದ್ರು. ಆದ್ರೆ ಭರವಸೆ ನೀಡಿ ಒಂದೂವರೆ ವರ್ಷ ಕಳೆದ್ರೂ ರಸ್ತೆ ಮಾತ್ರ ಆಗಿಲ್ಲ. ಇದು ಶಾಸಕರು ಹಾಗೂ ಆಡಳಿತ ವ್ಯವಸ್ಥೆಯ ವೈಫಲ್ಯ. ಕೇವಲ ಮಾತೇ ಕೆಲಸ ಆಗ್ಬಾರ್ದು, ಕೆಲಸ ಮಾತಾಗ್ಬೇಕು. ಇದನ್ನ ಅರಿತುಕೊಂಡ್ರೆ ಅಭಿವೃದ್ಧಿ ಸಾಧ್ಯ. ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡರೇ, ಈಗಲಾದ್ರೂ ಎಚ್ಚೆತ್ತುಕೊಂಡು ನೀವೇ ಕೊಟ್ಟ ಮಾತನ್ನ ನೀವೇ ಉಳಿಸ್ಕೊಳ್ಳಿ. ನೀವು ನೀಡುವ ಭರವಸೆ ಕೇವಲ ಭರವಸೆ ಆಗಿಯೇ ಉಳಿಬಾರ್ದು. ಅದು ಕೆಲಸ ಆದಾಗ ಮಾತ್ರ ಜನ ನಿಮ್ಮ ಮೇಲೆ ನಂಬಿಕೆ ಇಡಲು ಸಾಧ್ಯ. ಶಾಸಕರೇ.
ನಾವು ಇಲ್ಲಿ ಈ ಊ ಇಲ್ಲಿ ಬಂದು ಮನೆ ಕಟ್ಟಿ ಮೂವತ್ತು ವರ್ಷದ ಮೇಲಾಗಿದೆ. ಒಂದು ರೋಡ್ ಇಲ್ಲ ಸರಿಯಾಗಿ. ರೋಡು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿ ನಾವು ಗ್ರಾಮ ಪಂಚಾಯ್ತಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲ ಆಗಿದೆ. ಎಮ್ ಎಲ್ ಎ ಸಾಹೇಬರಿಗೆಲ್ಲ ಅರ್ಜಿ ಕೊಟ್ಟು ನನ್ನ ಮಗಳಿಗೆ ಸನ್ಮಾನಕ್ಕಂತ ಎಮ್ ಎಲ್ ಎ ಸಾಹೇಬರು ಬಂದವರು ಬಿದ್ದು ಎದ್ದು ಹೋಗಿದ್ದಾರೆ. ಅಯ್ಯೋ ಮಾರಾಯ, ನಿಮ್ಮದೊಂದು ರೋಡೊಂದು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಹೇಳೋಗಿದ್ರು. ಮತ್ತು ಅದ್ರ ಮೇಲೂ ಈಗ ಒಂದು ಎರಡು ಮೂರು ಸರಿ ಅರ್ಜಿ ಕೊಟ್ಟು ಯಾರು ಏನೂ ಇದ್ರ ಬಗ್ಗೆ ಕೇಳ್ತಾನೇ ಇಲ್ಲ. ಮತ್ತು ಎರಡನೇದಾಗಿ ನನ್ನ ಮಗಳು ಬಂದಾಗ ಇಲ್ಲೇನಾದ್ರು ವರ್ಕೌಟ್ ಮಾಡೋಣ, ಇಲ್ಲಿ ದಾರೀಲಿ ನೆಂಟರು ಇಷ್ಟರು ಅವರು ಇವರು ಬಂದಾರ ಮೇಲೆ ಒಂದೊಂದುವರೆ ಕಿಲೋಮೀಟ್ರ್ ಹಿಂದೆ ನಿಲ್ಲಿಸಿ ಗಾಡಿ ನಿಲ್ಲಿಸಿ ಮನೆಗೆ ಬರಬೇಕು. ಬಂದಾಗ ಎಲ್ಲರೂ ಬೈತಾರೆ, ಹ್ಯಾಂಗೆ ಓಡಾಡ್ತೀರಿ ಮಾರಾಯ ಅಂತ ಹೇಳಿ. ಮಳೆಗಾಲ ಅಂತೂ ಓಡಾಡೋಂಗೆ ಇಲ್ಲ. ಒಂದು ಎರಡು ಮೂರು ಕಡೆ ಮಾತ್ರ ಇದನ್ನು ಪೈಪ್ ಹಾಕಿ ಕೊಡಿ ಅಂತ ಹೇಳಿದ್ರು, ಪೈಪೂ ಹಾಕಿಕೊಟ್ಟಿಲ್ಲ, ರೋಡಿನ ಮುಟ್ಟೋಕ್ಕೆ ಬಂದಿಲ್ಲ. ನಮ್ಮ ಪರಿಸ್ಥಿತಿ ಎಲ್ಲ ಹೀಗಾಗಿದೆ.
ಮಳೆಗಾಲದಲ್ಲಿ ಹಳ್ಳ ಹೋದಂಗೆ ಹೋಗ್ತಾ ಇರ್ತದೆ.
ಹಾಂ, ಮಳೆಗಾಲ ರೋಡು ಯಾವುದು ಹಳ್ಳ ಯಾವುದು ಗೊತ್ತಾಗೋದಿಲ್ಲ, ಆ ಟೈಪ್ ಆಗ್ತಾ ಇರ್ತದೆ.
ಅಂದರೆ ನಿಮ್ಮ ಮಗಳು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಮೆಡಲ್ನ ತಂದುಕೊಟ್ಟವರು.
ಹಾಂ, ನನ್ನ ಹಾಂ
ಹ್ಞೂ.
ಅಂಥದ್ರ ಅಂಥ ಒಂದು ಸಾಧನೆ ಮಾಡಿದವರ ಮನೆಗೂ ಕೂಡ ಒಂದು ರಸ್ತೆ ಮಾಡಿಕೊಟ್ಟಿಲ್ಲ ಅಂದರೆ ಇದು ಯಾವ ರೀತಿ ಅಂತ ಇದು?
ಅದೇ ನಾವು ಸುಮಾರು ಸತಿ ಎಲ್ಲ ಅರ್ಜಿ ಎಲ್ಲ ಬರೆದು, ಸಾಧಾರಣ ಇಲ್ಲಿ ನಮ್ಮ ಮನೆ ಹತ್ರ ಇಲ್ಲಿ ಪಕ್ಕಕ್ಕೆಲ್ಲ ಬಂದು ತೋಟಗಳೆಲ್ಲ ಇದ್ದಾವೆ, ಎಲ್ಲರೂ ತೋಟಕ್ಕೆ ಬರ್ತಾರೆ. ಒಂದು ಹದಿನೈದು ಮನೆ ತೋಟ ಉಂಟು, ಎಲ್ಲ ಓಡಾಡ್ತಾರೆ. ಯಾರು ಇದ್ರ ಬಗ್ಗೆನೇ ಎಲ್ಲ ಅರ್ಜಿ ಅವರೆಲ್ಲ ಸೈನ್ ಹಾಕಿ ಕೊಟ್ಟರು, ಹೇಳಿ ಎಲ್ಲ ಆಯಿತು. ಮಾಜಿ ಎಮ್ ಎಲ್ ಎ ಸಾಹೇಬ್ರದ್ದು ಸಾಧಾರಣ ಒಂದೂವರೆ ಎಕರೆ ತೋಟ ಇಲ್ಲುಂಟು, ಅವರು ಬರ್ತಾರೆ. ಎಲ್ಲರಿಗೂ ಹೇಳೋರಿಗೆಲ್ಲ ಹೇಳಿದ್ದೀವಿ, ಆದರೂ ರೆಡಿ ಹಾಕಿ ಮಾಡಿಸ್ಲಿಲ್ಲ ಇನ್ನು.
ಅಂದರೆ ನಿಮ್ಮ ಮಗಳು ಕೂಡ ಭಾರತಕ್ಕೆ ಕೀರ್ತಿ ತರುವ ಕೆಲಸವನ್ನು ಮಾಡಿದ್ರು.
ಹಾಂ,
ಈ ಹಿನ್ನೆಲೆಯಲ್ಲಾದರೂ ಕೂಡ ಚುನಾಯಿತ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ರಸ್ತೆ ಮಾಡಬೇಕಿತ್ತು. ನಿಮ್ಮ ಮನೆಗೆ ಕೂಡ ಸನ್ಮಾನಕ್ಕೆ ಬಂದ ಸಂದರ್ಭದಲ್ಲಿ ಏನು ಭರವಸೆಯನ್ನು ಕೊಟ್ಟಿದ್ರು?
ಭರವಸೆ ಅಂದರೆ ಬಂದವರೇ ಹೇಳಿದರು, ಓ ಮಾರ್ರೆ ಈ ರೋಡಲ್ಲಿ ಹೇಗೆ ಓಡಾಡ್ತಿದ್ದಿ, ಇದನ್ನು ರೋಡನ್ನು ಫಸ್ಟ್ ಮಾಡಬೇಕು, ನೆನ್ಪು ಮಾಡು ಅಂತ ಹೇಳಿದರು. ನಾವು ನೆನಪು ಯಾವಾಗಲೂ ನೆನಪು ಮಾಡ್ತಾನೆ ಇರ್ತೀವಿ. ಈಗ ಒಂದು ಎರಡು ಮೂರು ಸತಿ ಎಲ್ಲ ಅರ್ಜಿ ಎಲ್ಲ ಕೊಟ್ಟಾಯ್ತು, ಏನು ಮಾಡಿದ್ರು ಬಂದು ಮಾಡೇ ಇಲ್ಲ ಇಷ್ಟೋ ತನಕ.
ಅಂದರೆ ಎಷ್ಟು ವರ್ಷ ಆಯಿತು ಇಲ್ಲಿನ ಶಾಸಕರು ನಿಮ್ಮ ಮನೆಗೆ ಬಂದು ಭರವಸೆಯನ್ನು ಕೊಟ್ಟು ಎಷ್ಟು ವರ್ಷಗಳಾಯ್ತು ಈಗ?
ಸಾಧಾರಣ ಎರಡು ಎರಡು ವರ್ಷ ಒಂದು ಸರಿ ಬಂದು ಎರಡು ವರ್ಷ ಆಯಿತು.
ಹ್ಞೂ
ಒಂದು ಸರಿ ಮೊನ್ನೆ ಸಾಧಾರಣ ಒಂದು ತಿಂಗಳ ಹಿಂದೆ ಒಂದು ಸರಿ ಬಂದಿದ್ದಾರೆ, ಮಳೆಗಾಲದಲ್ಲಿ ಮನೆಗೆ ಬಂದಿದ್ದರು. ಹ್ಞೂ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅವಾಗ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ನೆನ್ಪು ಮಾಡಿ ಮಾರ್ರೆ ಅಂತ ಅವ್ರ ಜೊತೇಲಿ ಬಂದವ್ರು ಕೆಲ್ಗೆ ಹೇಳಿದರು. ನಾವು ಅರ್ಜಿ ಎಲ್ಲ ಕೊಟ್ಟು ನೋಡಾಯ್ತು.
ಅಂದರೆ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ಮೂಲಕ ಅವರಿಗೆ ಹೇಳಿಸುವ ಕೆಲಸ ಏನಾದರೂ ಮಾಡಿದ್ರ?
ಹಾಂ ಹಾಂ ಕೇಳಕ್ಕಂತ ಹೇಳಕ್ಕೆ ಇಲ್ಲಿ ಮುಖಂಡರಿಗೆಲ್ಲ ಹೇಳಿದ್ದು ನಾವು. ಸ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಎಲ್ಲರಿಗೂ ಗೊತ್ತು ನಮ್ಮ ಮನೆ ಪರಿಸ್ಥಿತಿ. ಓಟ್ ಕೇಳಕ್ಕೆ ಬಂದಾಗೂ ಎಲ್ಲ ಹೇಳಿ ಹೋಗೋದು, ಇಲ್ಲ ಮಾರ್ರೆ ಇದು ಇದರಲ್ಲಿ ಹೇಗೆ ಓಡಾಡ್ತೀರಿ ನೀವು ಅಂತ ಹೇಳಿ ಎಲ್ಲ ಹೇಳ್ತಾಯಿದ್ರು. ಆದರೂ ಆಗಿಲ್ಲ. ಹ್ಞೂ
ನೀವೀಗ ಈ ಸಂದರ್ಭದಲ್ಲಿ ಏನು ಬೇಡಿಕೆಯನ್ನು ಇಡ್ತಾ ಇದ್ದೀರಾ ಈಗ?
ನಮಗೂ ಹಾಗೆ ಕುಡಿಯೋಕ್ಕೊಂದು ನೀರಿಲ್ಲ.
ಏನು ಸರ್?
ಏನು ಬೇಡಿಕೆ ಇಡ್ತಾ ಇದ್ದೀರಾ ಈಗ? ಇಲ್ಲಿನ ಈಗ ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಥವಾ ಇದರಲ್ಲಿ ಆಗುವಂಥ ಕೆಲಸ ಅಲ್ಲ, ಇದು ಶಾಸಕರ ಕಡೆಯಿಂದ ಈ ಒಂದು ರಸ್ತೆಗೆ ಅನುದಾನ ಬೇಕಾಗುತ್ತೆ.
ಹಾಂ, ಶಾಸಕರ ಕಡೆ
ಅವ್ರೀಗ ಆ ಶಾಸಕರಿಗೆ ಈ ಸಂದರ್ಭದಲ್ಲಿ ಏನು ಮನವಿಯನ್ನು ಮಾಡ್ತೀರಾ?
ಅದೇ
ಅವ್ರೇನಾದರೂ ಒಳ್ಳೆಯ ಮನ್ಸು ಮಾಡಿ ಇಲ್ಲಿಗೊಂದು ರೋಡ್ ಮಾಡಿಕೊಡ್ಲಿ ಅಂತ ಮನವಿ ಮಾಡ್ತೀವಿ.
ಅದೇ ಹ್ಞೂ ನನ್ನ ಮಗಳ ಇಂಟರ್ನ್ಯಾಷನಲ್ ಪ್ಲೇಯರ್ ಆದರೂ ಅವಳಿಗೊಂದು ಬಂದಾಗ ಒಂದು ಓಡಾಡೋಕ್ಕೂ ಒಂದು ಸ ನೆಟ್ಟಗೆ ದಾರಿ ಇಲ್ಲ.
ಅವ್ರಿಗೆ ಬಂದ ಟೈಮಲ್ಲಿ ಪ್ರಾಕ್ಟೀಸಿಗೂ ಕೂಡ ಕಷ್ಟ ಆಗತ್ತೆ ಅನ್ನೋ ಮಾತನ್ನು ಅವರು ಹಿಂದಿನ ಒಂದು ಸಂದರ್ಶನದಲ್ಲಿ ಕೂಡ ಹೇಳಿದ್ರು.
ಪ್ರಾಕ್ಟೀಸಿಗೂ ಹೌದೌದು.
ಹ್ಮ್.
ಸಾಧಾರಣ ಒಂದು ಒಂದೂವರೆ ಕಿಲೋಮೀಟ್ರು ಅವಳು ಶೂಸು ಇದನ್ನೆಲ್ಲ ಹಿಡ್ಕೊಂಡು ಕೈಯಲ್ಲೇ ಹಿಡ್ಕೊಂಡು ಹೋಗಬೇಕು. ಹೋಗಿ ಟಾರ್ ರೋಡಲ್ಲಿ ಹೋಗಿ ಅಲ್ಲಿ ಕರ್ಕಿ ರೋಡ್ ಹತ್ರ ಅಲ್ಲಿ ಪ್ರಾಕ್ಟೀಸ್ ಮಾಡೋದು.
ಅಲ್ಲಂತೂ ಕೆಳಗೆ ಬರೋಕ್ಕಾಗಲ್ಲ, ಕಾರು ಕಾರು ಯಾವುದೂ ತರೋಕ್ಕಾಗಲ್ಲ ಅಲ್ಲಿ ಮಳೆಗಾಲದಲ್ಲಿ ಕೆಳಗೆ.
ಆ ಕಡೆ ಮುಂದೆ ಗದ್ದೆ ತೋಟ ಎಲ್ಲ ದಾಟ್ಕೊಂಡು ಹೋಗ್ಬೇಕು.
ಆ ಕಡೆಯಿಂದ ಎಲ್ಲೂ ಬರೋಗೂ ಇಲ್ಲ.
ಈ ಕಡೆ ಈ ಥರ ರೋಡು.
ಹ್ಞೂ.
ಹ್ಞೂ.